ಶ್ರೀ ಗುರು ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎನ್ನುತ್ತಾ ನಾನು ನನ್ನ ಇವತ್ತಿನ ರಾಘವೇಂದ್ರ ಸ್ವಾಮಿಗಳ ಆರನೇ ಪವಾಡದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ರಾಘವೇಂದ್ರ ಸ್ವಾಮಿಗಳು ಓದು ವಿಡಿಯೋದಲ್ಲಿ ಕಿರೀಟಾಗಿರಿ ಎಂಬರ್ತಕ್ಕಂಥ ಸಣ್ಣ ಗ್ರಾಮದಲ್ಲಿ ವಾಸಿಸಿರುತ್ತಾರೆ. ಏಕೆಂದರೆ ಅಲ್ಲಿ ದೇಸಾಯಿ ಕುಟುಂಬದವರ ಮನೆಯಲ್ಲಿ ಮೂಲರಾಮನ ಪೂಜೆವಿದ್ದರಿಂದ ಅಲ್ಲಿ ಒಂದು ಮಗನನ್ನು ಬದುಕಿಸಿ ಪವಾಡ ಮಾಡಿರ್ತಾರೆ. ಅಲ್ಲಿಂದ ಸುಗಣೂರು ಎಂಬತಕ್ಕಂಥ ಚಿಕ್ಕ ಗ್ರಾಮಕ್ಕೆ ಆಗಮಿಸಿರುತ್ತಾರೆ. ಅಲ್ಲಿ ಚಿಕ್ಕ ಗ್ರಾಮದಲ್ಲಿ ನವಾಬನು ಪರಮಭಕ್ತ, ರಾಯರನ್ನು ಕಂಡರೆ ಅಚ್ಚುಮೆಚ್ಚು ನವಾಬನಿಗೆ. ಮುಸ್ಲಿಂ ನವಾಬನು ರಾಯರು. ಮುಸ್ಲಿಂ ನವಾಬನ ಮಗನು ಆವರಣದಲ್ಲಿ ಆಟವಾಡುತ್ತಿದ್ದಾಗ ಹಾವು ಕಚ್ಚಿ ತೀರಿ ಹೋಗಿಬಿಟ್ಟಿರ್ತಾನೆ, ಮೃತನಾಗಿಬಿಟ್ಟಿರ್ತಾನೆ. ಆ ಮೃತನಾಗಿರ್ತಾನೆ. ರಾಯರು ಬಂದಿರತಕ್ಕಂಥ ಸುದ್ದಿಯನ್ನು ಕೇಳಿದ ತಕ್ಷಣ ನವಾಬನು ರಾಯರು ಹೇಗಾದರೂ ಮಾಡಿ ನನ್ನ ಮಗನನ್ನು ಬದುಕಿಸ್ತಾರೆ ಅಂತಂತೇಳಿ ನಂಬಿಕೆಯಿಂದ ಮಗನನ್ನು ಎತ್ತಿಕೊಂಡು ಹೋಗಿ ರಾಯರ ಮುಂದೆ ಇಡುತ್ತಾನೆ. ರಾಯರ ನನ್ನ ಮಗನು ಈ ರೀತಿ ಹಾವು ಕಚ್ಚಿ ಮೃತನಾಗಿದ್ದಾನೆ ಅಂತಂದು ರಾಯರನ್ನು ಪರಿ ಪರಿಯಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೇಳಿಕೊಳ್ತಾನೆ. ರಾಯರು ಕರುಣಾಮಯಿಗಳು. ರಾಯರು ಕೇಳಿದ ತಕ್ಷಣ ಕೊಡುವ ಕಲ್ಪವೃಕ್ಷ ಕಾಮಧೇನು ಅಂತ ಸುಮ್ಮನೆ ಹೇಳುವುದಿಲ್ಲ ಅಪ್ಪಣ್ಣಾಚಾರ್ಯರು. ಆ ತಮ್ಮ ಕಮಂಡಲದ ನೀರನ್ನು ತೆಗೆದುಕೊಂಡು ಆ ಹುಡುಗನ ಮೇಲೆ ಪ್ರೋಕ್ಷಣೆ ಮಾಡಿಬಿಡ್ತಾರೆ ರಾಯರು. ಯಾವ ರೀತಿ ಓದು ವಿಡಿಯೋದಲ್ಲಿ ದೇಸಾಯಿ ಮಗನು ಯಾವ ರೀತಿ ಮಲಗಿದ್ದ ಕೂಸು ಯಾವ ರೀತಿ ಎದ್ದೇಳುತ್ತೋ ಅದೇ ರೀತಿ ನವಾಬನ ಮಗನು ಕೂಡ ಮಲಗಿದ್ದ ಮಗುವಂತೆ ಎದ್ದೇಳಿಬಿಡುತ್ತದೆ. ಮಗು ಯಾವ ರೀತಿ ಮಗು ಮಲಗಿದ್ದ ಕೂಸು ಯಾವ ಎದ್ದೇಳುತ್ತಲ್ಲ ಅದೇ ರೀತಿ ಎದ್ದೇಳಿಬಿಡುತ್ತೆ. ಅಲ್ಲಿರ್ತಕ್ಕಂಥ ಜನರು ದಿಗ್ಭ್ರಮೆಗೊಳ್ತಾರೆ. ನವಾಬನು ರಾಯರಿಗೆ ಪೂಜೆ ಮಾಡಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ತಮ್ಮ ಗ್ರಾಮವನ್ನು ಗುರುಗ್ರಾಮ ಅಂತ ಹೆಸರು ನಾಮಕರಣ ಮಾಡಿ ರಾಯರಿಗೆ ಅರ್ಪಿಸಿ ಬಿಡುತ್ತಾನೆ. ಆ ರಾಯರಿಗೆ ಗ್ರಾಮವನ್ನು ಕಿರೀಟ ಸುಗುಣೂರು ಎಂಬಂತ ಗ್ರಾಮವನ್ನು ಗುರುಗ್ರಾಮವನ್ನು ಅಂತ ಹೇಳಿ ನಾಮಕರಣ ಮಾಡಿ ರಾಯರಿಗೆ ಅರ್ಪಿಸುತ್ತಾನೆ ತಮ್ಮ ಊರನ್ನು ಅಂತೇಳಿ ರಾಯರು ಅಲ್ಲಿಂದ ಆ ಪಾದನಡಿಗೆಯಲ್ಲಿ ಇನ್ನೊಂದು ಊರಿಗೆ ಹೋಗುತ್ತಾರೆ. ಇದು ರಾಘವೇಂದ್ರ ಸ್ವಾಮಿಗಳ ಆರನೇ ಪವಾಡದ ಬಗ್ಗೆ ವಿಡಿಯೋ ಇದು. ಇದರಲ್ಲಿ ಒಂದು ತಿಳ್ಕೊಂಬಿಡಿ, ರಾಯರು ಯಾವುದೇ ಜಾತಿ, ಧರ್ಮ, ಪಂಥ, ಗಿಂತ ಎಂತ ಯಾವುದೂ ನೋಡುವುದಿಲ್ಲ. ಎಲ್ಲರಿಗೂ ಕರುಣಾಮಯಿಗಳು ರಾಯರು. ಕಾಮಧೇನು ಕಲ್ಪವೃಕ್ಷ ಎಲ್ಲರಿಗೂ ಕೇಳಿದ ತಕ್ಷಣ ಕೊಡುವಂಥ, ಯಾವುದೇ ಜಾತಿ ನೋಡುವುದಿಲ್ಲ, ಯಾವುದೇ ಧರ್ಮ ನೋಡುವುದಿಲ್ಲ. ಇವತ್ತಿಗೂ ಕೂಡ ಹಂಗೆ ಕೊಡ್ತಾರೆ, ಮುಂದೆ ಕೂಡ ಅದೇ ರೀತಿ ಇರ್ತಾರೆ. ಇವತ್ತಾದ್ರೂ ಮಂತ್ರಾಲಯದಲ್ಲಿ ಯಾವುದೇ ಜಾತಿ ಅಂತಿಲ್ಲ, ಯಾವುದೇ ಧರ್ಮ ಅಂತಿಲ್ಲ, ಯಾವುದೇ ಪಂಥ ಅಂತಿಲ್ಲ, ಎಲ್ಲರಿಗೂ ಅವಕಾಶವಿದೆ. ಎಲ್ಲರೂ ರಾಯರನ್ನು ಪೂಜೆ ಮಾಡುವುದು, ಎಲ್ಲರಿಗೂ ರಾಯರು ಒಲಿಯುತ್ತಾರೆ ಅಂತಂದು ನಾನು ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ.